ವಿಜಯಪುರ ಜಿಲ್ಲೆ ಆಲಮೇಲ ತಾಲೂಕಿನ ಸುಕ್ಷೇತ್ರ ಹೊಸ ತಾವರಖೇಡ ಗ್ರಾಮದಲ್ಲಿ ಶ್ರೀ ಹಿರಗಲಿಂಗೇಶ್ವರ ದೇವರ ಶ್ರಾವಣ ಮಾಸದ ಜಾತ್ರಾ ಮಹೋತ್ಸವ. ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಶ್ರೀ ಹಿರಗಲಿಂಗೇಶ್ವರ ದೇವರ ಶ್ರಾವಣ ಮಾಸದ ಜಾತ್ರಾ ಮಹೋತ್ಸವ ಅದ್ದೂರಿಯಾಗಿ ಜರುಗಲಿದ್ದು, ಈ ಜಾತ್ರೆಯಲ್ಲಿ 7 ಗ್ರಾಮಗಳ ಪಲ್ಲಕ್ಕಿಗಳು ಭೀಮಾ ನದಿ ಗಂಗಸ್ಥಳಕ್ಕೆ ಆಗಮಿಸಲಿದ್ದು, ಬ್ರಹ್ಮದೇವರ ಪಲ್ಲಕ್ಕಿ ತೋಂಟಾಪುರ, ಶ್ರೀ ಕೆಂಚರಾಯ ದೇವರ ಪಲ್ಲಕ್ಕಿ ಹಂಚಿನಾಳ, ಶ್ರೀ ಮಾರಾಯ ಸಿದ್ಧ ದೇವರ ಪಲ್ಲಕ್ಕಿ ಮಂಗಳೂರು, ಶ್ರೀ ನಿಂಗರಾಯ ದೇವರ ಪಲ್ಲಕ್ಕಿ ದೇವಡಗಾಂವ್, ಶ್ರೀ ಲಕ್ಷ್ಮೀದೇವಿ ಪಲ್ಲಕ್ಕಿ ಮದರಿ ಹಾಗೂ ಶ್ರೀ ರಬಕಮ್ಮ ದೇವಿ ಪಲ್ಲಕ್ಕಿ ಗುಂದಗಿ. ಈ ಎಲ್ಲ ಪಲ್ಲಕ್ಕಿಗಳು ರವಿವಾರ ಸಂಜೆ 6 ಗಂಟೆಗೆ ಹೊಸ ತಾವರಖೇಡ ಗ್ರಾಮಕ್ಕೆ ಆಗಮಿಸಲಿದ್ದು, ಸೋಮವಾರ 11/8/2025ರಂದು ಬೆಳಗ್ಗೆ 6 ಗಂಟೆಗೆ ಭೀಮಾ ನದಿಯಲ್ಲಿ ಗಂಗಸ್ನಾನ ಮುಗಿಸಿಕೊಂಡು ಸಕಲ ವಾದ್ಯದೊಂದಿಗೆ ಊರಿನ ಪ್ರಮುಖ ಬೀದಿಯಲ್ಲಿ ಮೆರವಣಿಗೆ ಮಾಡಲಾಗುತ್ತದೆ. ನಂತರ ಶ್ರೀ ಲಕ್ಷ್ಮೀ ಡೊಳ್ಳಿನ ಸಂಘ ಕಲ್ಲಹಳ್ಳಿ ಮತ್ತು ಶ್ರೀ ಹಿರಗಲಿಂಗೇಶ್ವರ ಡೊಳ್ಳಿನ ಸಂಘ ಹೊಸ ತಾವರಖೇಡ ಇವರಿಂದ ಜರುಗಲಿದ್ದು, ಶ್ರೀ ಮಾಳಿಂಗರಾಯ ಸಂಘ ಹಂಚಿನಾಳ ಇವರಿಂದ ದೈಗುಡಿನ ಕರಿಕಟ್ಟುವ ಹಬ್ಬ ಜರುಗುವುದು. ಅದೇ ದಿನ ರಾತ್ರಿ 10 ಗಂಟೆಗೆ ಹೊಸ ತಾವರಖೇಡ ಗ್ರಾಮದವರಿಂದ ಡೊಳ್ಳಿನ ಪದ ಹಾಗೂ ಭಜನಾ ಸಂಘದವರಿಂದ ಬೆಳಗಿನವರೆಗೆ ಜಾಗರಣೆ ನಡೆಯುತ್ತದೆ. ಆಲಮೇಲ ತಾಲೂಕಿನ ಸಕಲ ಸದ್ಭಕ್ತರುಗಳು ಶ್ರೀ ಹಿರಗಲಿಂಗೇಶ್ವರರ ಭಕ್ತಾದಿಗಳು ಜಾತ್ರೆಗೆ ಆಗಮಿಸಿ ಪುನೀತರಾಗಬೇಕೆಂದು ಹೊಸ ತಾವರಖೇಡ ಗ್ರಾಮದ ಗ್ರಾಮಸ್ಥರಾದ ಮಲ್ಕಪ್ಪ ಪೂಜಾರಿ, ಜಡಗಪ್ಪ ಪೂಜಾರಿ, ಶಿವಯೋಗಿ ಪೂಜಾರಿ, ನಾಗಪ್ಪ ಪೂಜಾರಿ, ಶ್ರೀಮಂತ ಪೂಜಾರಿ, ಧೂಳಪ್ಪ ಪೂಜಾರಿ, ಸಿದ್ದರಾಮ ಪೂಜಾರಿ ಮತ್ತು ಗ್ರಾಮ ಪಂಚಾಯಿತಿಯ ಸದಸ್ಯ ಪ್ರತಿನಿಧಿಯಾದ ಸುರೇಶ್ ಪೂಜಾರಿ ತಿಳಿಸಿದರು. ರೇವಣಸಿದ್ದಯ್ಯ ಹಿರೇಮಠ್, ಆಲಮೇಲ.
ಅತಿ ವಿಜೃಂಭಣೆಯಿಂದ ಆಚರಿಸಿಕೊಡಲಾಗುವುದು. ಆದರೆ ಈ ವರ್ಷ ವಿಶೇಷವೇನಂದ್ರಪ್ಪ ಅಂದ್ರೆ, ಈಗ ಹಿರಗಲಿಂಗೇಶ್ವರ ಗಂಗಾಸ್ಥಳಕ್ಕೆ ಅಲ್ಲಿ ಹಳಿತಾವರಖೇಡಕ್ಕೆ ಹೋಗಿ ಗಂಗಾಸ್ಥಳ ಮಾಡಿಕೊಂಡು ವಿಜೃಂಭಣೆಯಿಂದ ಅಲ್ಲಿ ಲಕ್ಷ್ಮೀ ಗುಡಿ ಮುಂದೆ ಹೇಳಿಕೆ ಹೇಳುವುದು ಮತ್ತು ಅಲ್ಲಿ ಹಿರಗಲಿಂಗೇಶ್ವರ ಮಂದಿರ ಇರುವುದರಿಂದ ಅಲ್ಲಿ ಹೋಗಿ ಒಂದು ಹಿರಗಲಿಂಗೇಶ್ವರ್ಗ ಕಾಯಿ ಕರ್ಪೂರ ನೈವೇದ್ಯವನ್ನು ಹಿಡಿದುಕೊಂಡು ಮತ್ತೆ ಇಲ್ಲಿ ಹೊಸ ತಾವರಖೇಡಕ್ಕೆ ಆಗಮಿಸಿ ಹೊಸ ತಾವರಖೇಡ ಊರಲ್ಲಿ ವಿಜೃಂಭಣೆಯಿಂದ ಮೆರವಣಿಗೆಯೊಂದಿಗೆ ಶ್ರೀ ಇಲ್ಲಿ ನಡವೂರು ಲಕ್ಷ್ಮಿ, ಇಲ್ಲಿ ಕೂಡ ಶ್ರೀ ಹಿರಗಲಿಂಗೇಶ್ವರ ಒಂದು ಏಳು ಊರು ಪಾಲಿಕೆ ಇರುವುದರಿಂದ ಆ ಪಾಲಿಕೆಯ ಒಂದು ಈರ್ಕಾರು ಅವರಿಂದ ಒಂದು ನಡುವೂರು ಲಕ್ಷ್ಮಿ ಮುಂದೆ ಹೇಳಿಕೆ ಹೇಳುವುದು. ಆ ಹೇಳಿಕೆಯ ಮುಖಾಂತರ ಇಲ್ಲಿ ಮತ್ತೆ ಹಿರಗಲಿಂಗೇಶ್ವರ ಗುಡಿಗೆ ಬಂದು ಆ ಏಳು ಊರು ಪಾಲಿಕೆಯು ಕೂಡ ಒಂದು ಹೂವಿನ ಅಲಂಕಾರದಲ್ಲಿ ಒಂದು ಗದ್ದಿಗೆಯನ್ನು ಹಚ್ಚಲಾಗುವುದು. ಆ ಗದ್ದಿಗೆ ಮುಗಿದ ತಕ್ಷಣ ಶ್ರೀ ದೈಗೊಂಡಗೌಡ ಕರಿಕಟ್ಟುವ ಹಬ್ಬ ಅವರಿಂದ ಒಂದು ಆಟವನ್ನು ನೆರವೇರಿಸಿಕೊಂಡಿದ್ದೇವೆ. ಆದ ಕಾರಣ ಸಮಸ್ತ ಆಲ್ಮೇಲ ತಾಲೂಕಿನ ಎಲ್ಲ ಸುತ್ತಮುತ್ತಲಿನ ಗ್ರಾಮಸ್ಥರು ಈ ಹಿರಗಲಿಂಗೇಶ್ವರ ಜಾತ್ರೆಗೆ ಆಗಮಿಸಬೇಕೆಂದು ನಾವು ಮನವಿ ಮಾಡಿಕೊಳ್ತಾ ಇದ್ದೇವೆ. ಅದರಂತೆ ಕೂಡ ಶ್ರೀ ಈ ಕಾರ್ಯಕ್ರಮಕ್ಕೆ ಡೊಳ್ಳಿನ ಪದ, ಭಜನಾ ಪದ ಮತ್ತು ರಾಜಕೀಯ ಧುರೀಣರು ಆಗಮಿಸ್ತಾ ಇದ್ದಾರೆ. ಆದ ಕಾರಣ ಸಮಸ್ತ ಸುತ್ತಮುತ್ತಲಿನ ಎಲ್ಲ ಗ್ರಾಮಸ್ಥರು ಆಗಮಿಸಬೇಕೆಂದು ತಮ್ಮಲ್ಲಿ ಕಳಕಳಿಯಿಂದ ಕೇಳಿಕೊಳ್ತಾ ಇದ್ದೇವೆ.